ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು.
ಇಲ್ಲ ಸರ್, ಆ್ಯಕ್ಚುಲಿ ಹೆಡ್ ಕ್ವಾರ್ಟರ್ ಇದ್ರು ನಾವು.
ರಾಷ್ಟೀಯ ಹೆದ್ದಾರಿ ಕಾಮಗಾರಿ ಸಂಬಂಧ ಜಿಲ್ಲೆಯಲ್ಲಿ ಇನ್ನೆಷ್ಟು ಬಲಿಯಾಗಬೇಕು? ಸಚಿವ ಮಂಕಾಳು ವೈದ್ಯರ ಆಕ್ರೋಶದ ಪ್ರಶ್ನೆ. ನಿಮ್ಮ ಐಆರ್ಬಿ ಬೇಜವಾಬ್ದಾರಿತನಕ್ಕೆ ಇಡೀ ಜಿಲ್ಲೆಯ ಜನತೆ ನಲುಗಿ ಹೋಗಿದ್ದಾರೆ: ಸಚಿವ ಮಂಕಾಳು ವೈದ್ಯ. ರಾಷ್ಟೀಯ ಹೆದ್ದಾರಿ ಕಾಮಗಾರಿಯ ಬಗ್ಗೆ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ ಸಚಿವರು, ಕಾಮಗಾರಿ ಆರಂಭಗೊಂಡು 9 ವರ್ಷ ಕಳೆದರೂ ಇನ್ನೂ ಮುಕ್ತಾಯಗೊಂಡಿಲ್ಲ. ಟೋಲ್ ಮಾತ್ರ ವಸೂಲಿ ಮಾಡುತ್ತಿದ್ದೀರಿ. ಪ್ರತಿ ಸಭೆಯಲ್ಲಿ ಕಾಮಗಾರಿಯ ಪ್ರಗತಿಯ ಬಗ್ಗೆ ಸೂಕ್ತ ಉತ್ತರವನ್ನು ನೀಡುತ್ತಿಲ್ಲ.
ಆಯ್ತು, ಹಣ ಆಯ್ತು, ಟೆಂಡರ್ ಮಾಡಿ. ನಮ್ಮ ಕಂಡೀಷನ್ ಈ ರೋಡಿಗೆ ದಾರಿ ಬೇಕು,
ಕಾಮಗಾರಿ ಮುಕ್ತಾಯಗೊಳಿಸದೆ ಶೇಖರಣೆ ಮಾಡಿಟ್ಟುಕೊಂಡಿರುವ ಜಲ್ಲಿ, ಮರಳು ಮತ್ತು ಕಲ್ಲುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖಾ ಅಧಿಕಾರಿಗಳಿಗೆ ಸಚಿವರು ಸೂಚನೆಯನ್ನು ನೀಡಿದರು.
ನಮ್ದು ಉಳಿದು ನೀವು ಮಾಡೋದು. ಅದು ಬಿಟ್ಟು ಬೇರೆ ಏನಾದ್ರು ಅಗ್ರಿಮೆಂಟ್ ಇದ್ದರೆ ನಾವೇ ಮಾಡ್ಕೊಡ್ಬೇಕಾಗಿದ್ರೆ ಕೊಡಿ, ನಾನು ಮಾಡಿಸ್ತೀನಿ, ನಾನು ಸರ್ಕಾರದಿಂದ ಮಾಡಿಸ್ತೀನಿ. ನಿಮ್ಮ ಯೋಗ್ಯತೆಗೆ ನೀವು ಮಾಡೋದಿಲ್ಲ. ಪ್ರತಿ ಮೀಟಿಂಗ್ ಒಂದು ವರ್ಷ ಆಯ್ತು ನಿಮ್ಗೆ ಬೆನ್ನು ಹತ್ಕೊಂಡು. ಸ್ಟ್ರೇಟ್ ಲೈಟ್ ಅಂತ ಹೇಳ್ತೀರಿ, ಅದು ಪಂಚಾಯತ್ ಮೆಂಬರ್ ಮಾಡೋ ಕೆಲಸ, ಅದು ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ. ನಮ್ಮ ಪಂಚಾಯತ್ ಮೆಂಬರ್ ಮಾಡ್ತಾರೆ, ಅದು ಮಾಡ್ಕೊಂಡು ಹ್ಯಾಂಡ್ ಓವರ್ ಕೊಡ್ಲಿಕ್ಕೆ ನಾವು ಬರ್ಬೇಕು ಮತ್ತೆ ನಿಮ್ಮ ಹತ್ರ. ಇನ್ನು ಆಗೋದಕ್ಕೆ ನೀವೇ ಜವಾಬ್ದಾರ, ನೀವೇ ಜವಾಬ್ದಾರ.
ಹೌದು ವೀಕ್ಷಕರೇ, ಮೊನ್ನೆ ನಡೆದ ಕೆಡಿಪಿ ಸಭೆಯಲ್ಲಿ ರಾಷ್ಟೀಯ ಹೆದ್ದಾರಿ ಕಾಮಗಾರಿ ನಡೆಸುತ್ತಿರುವ ಐಆರ್ಬಿ ಕಂಪನಿಯ ಎಂಜಿನಿಯರ್ ಅನ್ನು ಸಚಿವ ಮಂಕಾಳು ವೈದ್ಯರು ತೀವ್ರವಾಗಿ ತರಾಟೆಗೆ ತೆಗೆದುಕೊಂಡಿದ್ದು, ನಿಮ್ಮ ಐಆರ್ಬಿ ಕಂಪನಿ ನಡೆಸುವ ಅವಾಂತರಕ್ಕೆ ನನ್ನ ಜಿಲ್ಲೆಯ ಜನತೆ ದಿನನಿತ್ಯ ನರಕವನ್ನು ಅನುಭವಿಸುತ್ತಿದ್ದಾರೆ. ಎಷ್ಟೋ ಅಮಾಯಕ ಜೀವಗಳು ನಿಮ್ಮ ಅವೈಜ್ಞಾನಿಕ ಕಾಮಗಾರಿಯ ಕಾರಣ ಜೀವವನ್ನೇ ಕಳೆದುಕೊಂಡಿದೆ. ಎಷ್ಟೋ ಕುಟುಂಬಗಳು ಅನಾಥವಾಗಿ ಬೀದಿಗೆ ಬಂದು ನಿಂತಿದೆ. ನಿಮ್ಮ ಈ ರಸ್ತೆ ಕಾಮಗಾರಿಗೆ ಇನ್ನೆಷ್ಟು ಜೀವ ಬಲಿಯಾಗಬೇಕಾಗಿದೆ ಎಂದು ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಆ ಸಿರಾಲಿ ಮೊನ್ನೆ ಒಬ್ಬರು ಸತ್ತೋದ್ರು. ಹೆಂಗ್ ಬಿಟ್ಬಿಡೋದು? ಎಲ್ಲಿವರೆಗೆ ಬರ್ತದೆ ಅಲ್ಲಿವರೆಗೆ ಕ್ಲಿಯರ್ ಮಾಡ್ಕೊಡ್ಬೇಕಲ್ಲ. ನಾನು ಮಾಡ್ಕೊಡ್ಬೇಕಾ? ಡ್ರೈನೇಜ್ ನಾನು ಮಾಡ್ಕೊಡ್ಬೇಕೇನ್ರಿ? ಭಟ್ಕಳ ಸರ್ಕಲ್ ಏನಾಯ್ತು ಪರಿಸ್ಥಿತಿ? ಭಟ್ಕಳದಲ್ಲಿ ಯಾರು ಇರ್ತಾರ ನಿಮ್ಮ ಇಲಾಖೆಯವರು? ಯೋಗ್ಯತೆಗೆ ನಾನು ಬಯಸ್ಕೊಡ್ಬೇಕು. 9 ವರ್ಷ 9 ಮಳೆಗಾಲ ಮುಗೀತು, ನಿಮಗೆ ಸರ್ಕಲ್ ಅಲ್ಲಿ ನೀರು ಹೆಂಗ್ ಪಾಸ್ ಮಾಡೋದು ಅಂದ್ರೆ ಗೊತ್ತಿಲ್ಲ ಅಂದ್ರೆ ನೀವೇನ್ರಿ ಕೆಲಸ ಮಾಡ್ತೀರಿ?
ಭಟ್ಕಲ್, ಕೈಕಿನಿ ಮತ್ತೆ ಮೆಂಟಲ್.
ನನಗೆ ಗೊತ್ತಿಲ್ಲ, ನನ್ ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ ಅಷ್ಟೇ ಅಷ್ಟೇ.
ಹಾಂ ಸರ್, ಅದು ಅಂಡರ್ ಪಾಸಿಗೆ.
ಅದ್ ನನಗೆ ಗೊತ್ತಿಲ್ಲ. ಅಂಡರ್ ಪಾಸಿಂಗ್ ನಾನು ಮಾಡ್ಬೇಕಾ?
ಇಲ್ಲ ಸರ್.
ಭಾಷೆ ಬರ್ತದಲ್ಲ ಕನ್ನಡ.
Yes sir.
ನನ್ನ ಪ್ರಶ್ನೆಗಷ್ಟೇ ಉತ್ತರ ಕೊಡ್ಬೇಕು, ಇಲ್ಲಾಂದ್ರೆ ಹೊರಗೆ ಹೋಗ್ಬೇಕು. ನಿಮ್ಮ ಅವಶ್ಯಕತೆ ನನಗಿಲ್ಲ. ನಾವು ನಿಮಗೆ ಹ್ಯಾಂಡ್ ಓವರ್ ಕೊಟ್ಟಿದ್ದೇವೆ. ಎಲ್ಲಿಂದ? ಕುಂದಾಪುರದಿಂದ ಕಾರವಾರ. ಹೌದು ಅಲ್ಲ? ಕೊಟ್ಟಿದ್ದಾರೆ ಇಲ್ಲ?
ಎಸ್,
ಕೊಟ್ಟಿದ್ದಾರೆ. ಅದನ್ನು ಕ್ಲಿಯರ್ ಅಷ್ಟೇ ನಾನು ಕೇಳೋದು. ಅದು ನೀವು ಮಾಡ್ತೀರೋ ಇಲ್ಲ, ಅದ್ರ ನಂತರ ನಾನು ಮತ್ತೆ ಮುಂದೆ ಬರ್ತೇನೆ. ಆಗ್ತದೆ ಇಲ್ಲ? ನೀವು ಹೆಡ್ ಆಫೀಸಲ್ಲಿ ಇದೆ ಅಂತ ಹೇಳಿದ್ರೆ ನೀವು ಯಾಕೆ ಬಂದಿರಿ ಇಲ್ಲಿ? ಹೆಡ್ ಆಫೀಸಿನಲ್ಲಿ ಇದ್ದವ್ರಿಗೆ ಕರ್ಕೊಂಬನ್ನಿ, ಬರ್ಲಿಕ್ಕೆ ಹೇಳಿ ಅವರಿಗೆ. ಇಲ್ಲ ಹೆಸರು ಕೊಡಿ, ಅಡ್ರೆಸ್ ಕೊಡಿ, ಅವರಿಗೆ ನೋಟಿಸ್ ಮಾಡ್ತೇವೆ, ಅವರಿಗೆ ಕಳಿಸ್ತೀನಿ. ನೀವು ಯಾಕೆ ಬೇಕು? ನೀವು ಯಾಕೆ ಬೇಕು ನಮಗೆ? ಒಂದಾಯ್ತು. ಭಟ್ಕಲ್ ಟೌನ್ ಎಷ್ಟು ಕಿಲೋಮೀಟರ್ ಇದೆ?
1 kilometre.
1 kilometre. ಎಷ್ಟು ವರ್ಷ ಬೇಕು ಮತ್ತೆ ಮಾಡಲಿಕ್ಕೆ? ನೀವು ಏನು ಫ್ಲೈಓವರ್ ಮಾಡಬೇಕು ಅಥವಾ ಅಂಡರ್ ಪಾಸ್ ಮಾಡಬೇಕು, ಡ್ರೈನೇಜ್ ಮಾಡಬೇಕು, ಸ್ಟ್ರೀಟ್ ಲೈಟ್ ಮಾಡಬೇಕು, ನನ್ನ ಕೆಲಸನ ಅದು? ನನ್ನ ಕೆಲಸ ಏನ್ರಿ? ನಿಮ್ಮ ಕೆಲಸ ಅದು. ನಿಮ್ಗೆ ಯೋಗ್ಯ ಇಲ್ಲ ಅಂದ್ರೆ, ಯೋಗ್ಯತೆ ಇಲ್ಲ ಅಂದ್ರೆ ಬಿಟ್ಟು ಹೋಗ್ಬೇಕು ಮರ್ಯಾದೆಯಿಂದ. ಇಲ್ಲಿ ಜನರ ಶಾಪ ತಗೊಳ್ಳೋದಲ್ಲ. ಎಷ್ಟು ಜನ ಸಾಯ್ತಾ ಇದ್ದಾರೆ? ನಾಚಿಕೆ ಆಗೋದಿಲ್ಲ ನಿಮ್ಗೆ? ಮತ್ತೆ ಎಷ್ಟು ವರ್ಷ ಬೇಕು? ಯಾರನ್ನ ಕೇಳ್ಬೇಕು ನಾನು? ನಾ ಯಾರನ್ನ ಕೇಳ್ಬೇಕು?
ಸಚಿವರ ಪ್ರಶ್ನೆಗೆ ಐಆರ್ಬಿ ಕಂಪನಿ ಎಂಜಿನಿಯರ್ ಉತ್ತರ ಇಲ್ಲದೆ ನಿರುತ್ತರವಾಗಿ ನಿಂತಿರುವುದು ಐಆರ್ಬಿ ಕಂಪನಿಯ ರಸ್ತೆ ಕಾಮಗಾರಿಗೆ ಹಿಡಿದ ಕನ್ನಡಿಯಾಗಿದೆ ಎಂದರೆ ತಪ್ಪಾಗಲಿಕ್ಕಿಲ್ಲ. ಕಂಪನಿಯ ಪ್ರತಿನಿಧಿ ಸರಿಯಾದ ಉತ್ತರ ನೀಡಲು ಸಮರ್ಥನಾಗದ ಕಾರಣ ಸಚಿವರು ಇನ್ನಷ್ಟು ಆಕ್ರೋಶಗೊಂಡು, ಉತ್ತರ ನೀಡಲು ಸಮರ್ಥರಿಲ್ಲದ ಮೇಲೆ ಯಾಕೆ ಸಭೆಗೆ ಬಂದು ಸಮಯ ಹಾಳು ಮಾಡುತ್ತೀರಿ? ಪ್ರತಿ ಸಭೆಯಲ್ಲಿಯೂ ಕಾಮಗಾರಿಯ ಪ್ರಗತಿಯ ಬಗ್ಗೆ ಸೂಕ್ತ ಉತ್ತರ ನೀಡದೆ ತಪ್ಪಿಸಿಕೊಳ್ಳುತ್ತೀರಿ. ಈ ಸಂದರ್ಭದಲ್ಲಿ ಸಚಿವರು ಕಾಮಗಾರಿ ಮುಕ್ತಾಯಗೊಳ್ಳದೆ ಶೇಖರಣೆ ಮಾಡಿಟ್ಟುಕೊಂಡಿರುವ ಜಲ್ಲಿ, ಮರಳು ಮತ್ತು ಕಲ್ಲುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುವಂತೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು.
ಸರ್, ನಮಗೆ ಮೇನ್ಲಿ ಕ್ರಷರ್ ಅದು ಅಗ್ರಿಗೇಟ್ಸ್ ಬಂದ್ರೆ ನಾವು ಈಗ ವರ್ಕ್ ಎಕ್ಸಿಕ್ಯೂಟ್ ಮಾಡ್ಬೋದು ಸರ್.
ಇವರೇ ನಿಮ್ ಮತ್ತೆ ಒಂದು ರೋಡ್ ಮಾಡುವಷ್ಟು ಸ್ಟಾಕ್ ಅದೇ. DMG ಎಲ್ಲಿದ್ದಾರೆ?
sir, ಅದನ್ನು
DMG ನಾಳೆ ಹೋಗಿ ಅದ ಸಿರೂರ್ ಹತ್ರ ಇದ್ದದ್ದೆಲ್ಲ ಸೀಜ್ ಮಾಡಿ, AC ಅವ್ರನ್ನ ಎಲ್ಲ ಕರ್ಕೊಂಡು ಹೋಗಿ ಸೀಜ್ ಮಾಡಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಇಟ್ಕೊಳ್ಳಿ, ಸೀಜ್ ಮಾಡಿ. ಎಷ್ಟು ಟನ್ ಇದೆ ನೋಡಿ, ಮತ್ತೆ ಇವ್ರದ್ದು ಎಲ್ಲೆಲ್ಲಿ ಸ್ಟಾಕ್ ಇದೆ ಅಷ್ಟು ಸೀಜ್ ಮಾಡಿ, ಸೀಜ್ ಮಾಡಿ, ಇಮಿಡಿಯೇಟ್ ಸೀಜ್ ಮಾಡಿ.
ಸರ್, ಅದ್ರಲ್ಲಿ
ಆ ರಜೆ ರಿಪೋರ್ಟ್ ಬರ್ಬೇಕು ನಂಗೆ ನಾಳೆನೆ, ಎಷ್ಟೆಷ್ಟು ಎಲ್ಲೆಲ್ಲಿ ಇದೆ ಎಲ್ಲ. ಇಲ್ಲಿ ಇಲ್ಲೂರು ಕ್ರಾಸ್ ಹತ್ರ ಇದೆ, ಅಲ್ಲಿ ಸಿರೂರ್ ಹತ್ರ ಇದೆ, ಮತ್ತೆ ಮತ್ತೆ ಎಲ್ಲಿದೆ ನೋಡಿ, ನಾನು ಬೇಕಾದ್ರೆ ಡೀಟೇಲ್ಸ್ ಕೊಡ್ತೇನೆ. ಸೀಜ್ ಮಾಡಿ. ನಿಮ್ಮ ಟ್ರಾನ್ಸ್ಪೋರ್ಟೇಷನ್ ನಿಮ್ ಸಮಸ್ಯೆ, ನಮ್ ಜಿಲ್ಲೆಯವರು ಸಾಯ್ಬೇಕಾ? ಎಷ್ಟು ಜನ ಸಾಯ್ತಾ ಇದಾರೆ ಒಂದ್ ದಿನಕ್ಕೆ? ಆಯ್ತು ಆಯ್ತು, ಕಾಸರಗೋಡು ಮುಗೀತು. ಹೊನ್ನಾವರ ಟೌನಿಗೆ ಎಷ್ಟು ವರ್ಷ ಬೇಕು? ಮತ್ತೆ ಮತ್ತೆ ಎಷ್ಟು ವರ್ಷ ಬೇಕು? ಆಯ್ತು, ಹೊನ್ನಾವರ ಬ್ರಿಡ್ಜ್ ನಿಮ್ಗೆ ಸಂಬಂಧ ಇಲ್ಲ, ಸೆಂಟ್ರಲ್. ಮತ್ತೆ ಮುಂದೊಂದು ಹೇಳ್ಬೇಕಂದ್ರೆ ಹೇಳ್ತೀನಿ. ಕರ್ಕಿಲ್ ಏನಾಗಿದೆ, ಕುಮಟಾದಲ್ಲಿ ಏನಾಗಿದೆ, ಎಷ್ಟು ವರ್ಷ ಬೇಕು? 9 ವರ್ಷಕ್ಕೆ ಒಂದು ಬ್ರಿಡ್ಜ್ ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ.
ನಿಮ್ಮನ್ನು ಯಾಕೆ ನಾವು ಮಾತಾಡ್ತಿದ್ದೇವೆ? ದಿನ ಪೇಪರಲ್ಲಿ ಬರ್ತದೆ, ದಿನ ಸಾಯ್ತಾ ಇದ್ದಾರೆ. ನಿಮ್ಗೇನ್ ಮಾನ ಮರ್ಯಾದೆ ಇಲ್ವಾ? ನಮ್ಮ ಕಂಡೀಷನ್ ಈ ರೋಡಿಗೆ ಎಷ್ಟು ಜಾಗ ಬೇಕು ನೀವು ಕೇಳಿದಷ್ಟು ಬಿಟ್ಕೊಡೋ ಕೆಲಸ ನಮ್ದು ಅಷ್ಟೇ. ಉಳಿದದ್ದು ನೀವು ಮಾಡೋದು ನಡಿ ಇದೆ. ಅದ್ ಬಿಟ್ಟು ಬೇರೆ ಏನಾದ್ರು ಅಗ್ರಿಮೆಂಟ್ ಇದ್ರೆ ಹೇಳಿ, ನಾವೇ ಮಾಡ್ಕೊಳ್ಳೋದು ನಡಿ ಇದ್ರೆ ಕೊಡಿ, ನಾನು ಮಾಡಿಸ್ತೀನಿ, ಆ ಸರ್ಕಾರದಿಂದ ಮಾಡಿಸ್ತೀನಿ. ನಿಮ್ ಯೋಗ್ಯತೆ ನೀವು ಮಾಡೋದಿಲ್ಲ. ಪ್ರತಿ ಮೀಟಿಂಗ್ ಒಂದು ವರ್ಷ ಆಯ್ತು ನಿಮ್ ಬೆನ್ನು ಹತ್ಕೊಂಡು. ಸ್ಟ್ರೀಟ್ ಲೈಟ್ ಅಂತ ಹೇಳ್ತೀರಿ, ಅದು ಪಂಚಾಯತ್ ಮೆಂಬರ್ ಮಾಡೋ ಕೆಲಸ, ಅದು ಮಾಡೋ ಯೋಗ್ಯತೆ ಇಲ್ಲ ನಿಮ್ಗೆ. ನಮ್ಮ ಪಂಚಾಯತ್ ಮೆಂಬರ್ ಮಾಡ್ತಾರೆ. ಏನ್ ನಾ ಮಾತಾಡ್ತಾ ಇದ್ದೀನಿ, ಪಬ್ಲಿಕ್ ಕಷ್ಟ ಹೇಳ್ಕೊಂತ ಇದ್ದಾರೆ ನಾನು, ಅದ್ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಒಂದು ವರ್ಷದ ಹಿಂದೆ ಸಿರಾಲಿ ಹತ್ರ ಹೋಗ್ತೇನೆ ನಾನು, ಒಂದ್ ಪೈಪ್ ಹಾಕ್ಲಿಕ್ಕೆ ಆಗ್ಲಿಲ್ಲ ನಿಮ್ಗೆ. ನಾನು ಮತ್ತೆ ಮೊನ್ನೆ AC ಅವ್ರಿಗೆ ಹೇಳಿ JCB ಕಳಿಸಿ ಅವ್ರು ಮಾಡಿಸಿದ್ದಾರೆ. ಒಂದು ವರ್ಷ ನಾನು ಹೋಗಿದ್ದೆ, ನಾನು ಸ್ವತಃ ಹೋಗಿ ಇದೇ ದಿವಸ ಜೂನಲ್ಲಿ ನಾನು ಹೋಗಿ ನಿಂತ್ಕೊಂಡ್ರು ಮಾಡೋದಿಲ್ಲ ಇವರು. ಅಲ್ಲಿ ರಂಗಿಕಟ್ಟೆ ನಡೀತೆ, ಅಲ್ಲೂ ಹಾಗೆ.
ಈ ಸಂದರ್ಭದಲ್ಲಿ 6 ತಿಂಗಳಲ್ಲಿ ಯೋಜನೆಯನ್ನು ಪೂರ್ಣಗೊಳಿಸಲಿದ್ದೇವೆ ಎಂದು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯ ಇಂಜಿನಿಯರ್ ಸಭೆಯಲ್ಲಿ ಸಬೂಬು ಹೇಳುವ ಮೂಲಕ ತಪ್ಪಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಿದರು. Karaavali Samaachaara news bureau.
ಅವಶ್ಯಕತೆ ನಮಗಿಲ್ಲ.